ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಚಾ ಚಾ ಅಕ್ಷರದ ಕಾಗುಣಿತ ಅಕ್ಷರಗಳು ಚಿ ಚೇ ಚೈ

수로, 채, 채, 이 초, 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 참, 차하, 자, 자, 아까 언니 타 아까 언니 말 जी जी जो जो झू जे जे जई जो जो जौ जम जहा, झा जा, ঝ আক্ষরদ কাগুণিতা ঝা ঝি ঝি ঝু ঝু ঝৃ ঝে ঝে ঝো ঝো ঝৌ ಝಮ್ ಝಹ ಇನ್ಯಾ ಇನ್ಯಾ ಅಕ್ಷರದ ಕಾಗುಣಿತಾಕ್ಷರಗಳು ಇನ್ಯಾ ಇನ್ಯಾ ಇನ್ಯೀ ಇನ್ಯೀ ಇನ್ಯೂ ಇನ್ಯೂ ಇನ್ರು ಇನ್ಯೇ ಇನ್ಯೇ in inyo, in yo in yo in -yaw. in yam in -yaha.